Welcome back to the channel. 10 ಗಂಟೆ 2 ನಿಮಿಷ ಆಗಿದೆ. Nifty-50 5 minute time frame expiry ಆಗಿರುತ್ತೆ. ನಾವು ಇಲ್ಲಿ ಎಂಟ್ರಿ ತಗೊಂಡಿರ್ತೀವಿ. ಇಲ್ಲಿ ಎಂಟ್ರಿ ತಗೊಂಡು ಇಲ್ಲಿವರೆಗೂ ಟಾರ್ಗೆಟನ್ನು ಬುಕ್ ಮಾಡಿರ್ತೀನಿ 1:1.9ವರೆಗೂ. ಈ ಸ್ವಿಂಗ್ ಮೇಲ್ಗಡೆ ನನ್ನ ಸ್ಟಾಪ್ ಲಾಸ್ ಇರುತ್ತೆ. 25 ಪಾಯಿಂಟ್ ಸ್ಟಾಪ್ ಲಾಸ್ ಇದ್ದರೆ 50 ಪಾಯಿಂಟ್ಸ್ ನಮಗೆ ಟಾರ್ಗೆಟನ್ನು ಅಚೀವ್ ಮಾಡಿರ್ತೀನಿ. ಜಸ್ಟು ಆ ಪ್ರೀಮಿಯಮನ್ನು ನೋಡ್ಬೋದು. ಆಲ್ಮೋಸ್ಟ್ ನಾನು ತಗೊಂಡಿರ್ತೀನಿ 25,600 ಪ್ರೀಮಿಯಮನ್ನು ನಾನು ಎಂಟ್ರಿ ಆಗಿರುತ್ತೆ ನೋಡ್ಬೋದು. 144ಗೆ 20 ಪಾಯಿಂಟ್ ಸ್ಟಾಪ್ ಲಾಸ್ ಇದ್ದರೆ 36 ಪಾಯಿಂಟ್ ನಾನು ಕ್ಯಾಪ್ಚರ್ ಮಾಡಿರ್ತೀನಿ. ಆಲ್ಮೋಸ್ಟ್ ನಾನು 40 ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡೋಷ್ಟರಲ್ಲಿ ಸ್ಕ್ಯಾಲ್ಪರ್ ಮೋಡಲ್ಲಿ ಇಮಿಡಿಯೇಟ್ ಆಗಿ ಫೋನಲ್ಲಿ ನಾನು ಎಕ್ಸಿಟ್ ಆಗುವಾಗ ನನಗೆ ಸ್ವಲ್ಪ ಗ್ಲಿಚಲ್ಲಿ ಸಿಗುತ್ತೆ. ಪ್ರೀಮಿಯಮು 181ಗೆ ಎಕ್ಸಿಟ್ ಆಗಿರುತ್ತೆ. ಈ ವಿಡಿಯೋನ ಪೂರ್ತಿ ನೀವು ನೋಡಬೇಕು, ಇದನ್ನು ಲೈವ್ ವಿಡಿಯೋ ನೋಡಬೇಕು ಅಂತಂದರೆ ಸೊ ನನ್ನ ಚಾನಲಲ್ಲಿ ಹೋಗಿ ಫುಲ್ ವಿಡಿಯೋನ ನಾನು ಅಪ್ಲೋಡ್ ಮಾಡಿರ್ತೀನಿ. ಇವತ್ತಿನ P&L ಆಗಿರುತ್ತೆ ₹2,797 ಜಸ್ಟ್ ಒಂದು ಲಾಟಿಂದ. You can see ಆರ್ಡರ್ನ ಚೆಕ್ ಮಾಡಿ. You can see ಆರ್ಡರ್ನ ನೋಡ್ಬೋದು. 144.65ಗೆ ಎಂಟ್ರಿ ಆದರೆ 181.95ಗೆ ಎಕ್ಸಿಟ್ ಆಗಿರುತ್ತೆ. ಇವು ಕ್ಯಾನ್ಸಲ್ ಆರ್ಡರ್ಸು SL trial ಮಾಡಿರೋದಾಗಿರುತ್ತೆ. Okay friends, video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದೆ ನೋಡಿದ್ರೆ ಸಿಗೋಣ. Thank you.